ನಮಸ್ಕಾರ ಎಲ್ಲ ದೇಸಿ ವೀಕ್ಷಕರಿಗೆ, ನೀವು ನೋಡುತ್ತಿದ್ದೀರಾ ದೇಸಿ ಪ್ರಾಡಕ್ಟ್ ಯೂಟ್ಯೂಬ್ ಚಾನಲ್. ಈ ಮಧ್ಯದ ಬಾಡಿ ಒಡೆದು ಹೋದಾಗ ಅಥವಾ ತಳಭಾಗ ಬ್ರೇಕ್ ಆದಾಗ ನೀವೇ ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಬದಲಾವಣೆ ಮಾಡಿಕೊಳ್ಳಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ಭಾಳ ವಿವರವಾಗಿ ನಿಮಗೆ ತಿಳಿಸಿಕೊಡಲಿದ್ದೇವೆ. ನೋಡಿ, ಕೆಳಗಡೆ ಬಾಟಮ್ಗೂ ಮಧ್ಯ ಬಾಡಿಗೂ ಆರು ಸ್ಕ್ರೂಗಳಿವೆ. ಈಗ ಸ್ಟಾರ್ ಸ್ಕ್ರೂಡ್ರೈವರಲ್ಲಿ ಬಿತ್ತಾ ಇದ್ದಾರಲ್ಲ, ಈ ಥರ ಬಿಚ್ಚಿ, ಆರನ್ನು ಬಿಚ್ಚಿ. ನೋಡಿ, ನೀವು ಈ ಮೋಟಾರ್ನ ಬಿಚ್ಚೋದಕ್ಕೆ ಹೋಗಬೇಡಿ. ಈ ಪುಲ್ಲಿನ ಬಿಚ್ಚಬೇಕಾದ್ರೆ ಮೊದಲಿಗೆ ಬೆಲ್ಟನ್ನು ಬಿಚ್ಚಿ. ಆ ಬೆಲ್ಟ್ ಬಿಚ್ಚೋದು ಭಾಳ ಸುಲಭ. ನೋಡಿ, ಬೆಲ್ಟನ್ನು ಯಾವ ಥರ ಬಿತ್ತಾ ಇದ್ದಾರೆ ಅಂತೇಳಿ. ನೋಡಿ, ಹತ್ತು ಅನ್ನೋ ಸ್ಪಾನರು ಬಿಚ್ಚಿ ಪುಲ್ಲಿನ. ಫೈನ್. ಈ ಆರು ಬೋಲ್ಟ್ಗಳನ್ನು ಬಿಚ್ಚೋದಕ್ಕೆ ಕೈಗೆ ಒಂದು ಹದಿಮೂರು ಹದಿನಾಲ್ಕು ಸ್ಪಾನರ್ ತಗೊಳ್ಳಿ. ಈಗ ಈ ಕೆಪಾಸಿಟರ್ನ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ತಳಿ, ಹಾಂ ಹಾಂ ಬಂತು ನೋಡಿ ಇವಾಗ. ಫುಲ್ ಸೆಟ್ಟು, ಟೋಟಲ್ ಸೆಟ್ಟು. ಹಾಂ, ಫೈನ್ ಫೈನ್. ಇವಾಗ ಆ ಹ್ಯಾಂಗ್ ಪೈಪನ್ನು, ಡೆಲಿವರಿ ಪೈಪನ್ನು ಹೊರಗಡೆ ತೆಗೀರಿ. ಎಷ್ಟಿದೆ ಇಂಪೆಲ್ಲರ್ಗೆ? ಆರು ನಟ್ಟು ಬೋಲ್ಟ್ಗಳಿದೆ, ಆರನ್ನು ಕೂಡ ಬಿಚ್ಚಿ ಇವಾಗ ಅದನ್ನು. ಇದನ್ನು ಅಷ್ಟೇ, ಹತ್ತು ಹನ್ನೊಂದು ಸ್ಪಾನರು ಬಿಚ್ಚಿ, ತಾಳ್ಮೆಯಿಂದ ಬಿಚ್ಚಿ. ದೇಶಿ ಪ್ರಾಡಕ್ಟ್ ಸಂಸ್ಥೆಯು ಮಾರಾಟ ಮಾಡೋದು ಒಂದೇ ಅಲ್ಲ, ಈ ಥರ ಸಮಸ್ಯೆ ಆದಾಗ ಪ್ರತಿ ಕ್ಷಣದಲ್ಲೂ ಕೂಡ, ಪ್ರತಿ ವಿಚಾರದಲ್ಲೂ ಕೂಡ ನಿಮ್ಮ ಜೊತೆ ನಾವಿರ್ತೀವಿ. ಇಂಪೆಲ್ಲರ್ ಬಿಡಿ, ಒಳಗಡೆ ಬಿಡಿ, ಕೆಳಗಡೆ. ಹಾಂ, ಓಕೆ, ಫೈನ್. ನೋಡಿ, ನೀವು ಬಿಚ್ಚಿರ್ತಕ್ಕಂಥ ಪದಾರ್ಥಗಳನ್ನ ಒಂದು ಕಡೆ ಇಟ್ಕೊಬೇಕು. ಹೇಳಿರಿ ಬರುತ್ತೆ ಬರೀ. ಹಾಂ, ಫೈನ್. ಎರಡು ಬೋಟ್ ಇದೆ ನೋಡ್ರಿ, ಇದನ್ನು ಕೂಡ ನೀವು ತಗೋಬೇಕು ಹೊರಗಡೆ. ನೋಡಿ, ಇಲ್ಲೊಂದು ಹೊಡೆದೋಗಿದೆ ನೋಡಿ. ಹಾಂ, ಈ ಬೆಡ್ ಇದೆಯಲ್ಲ, ಇಲ್ಲೊಂದು ಕಡೆ ಹೊಡೆದೋಗಿದೆ, ಇಲ್ಲಿ ಬ್ರೇಕ್ ಆಗಿದೆ ನೋಡಿ ಇಲ್ಲಿ. ಓಕೆನಾ? ನೋಡ್ತಾರಾ? ಈಗ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ಹೊಡೆದೋಗಿರುತ್ತೆ, ಬಾಡಿ ಪೀಸ್ ಪೀಸ್ ಆಗೋಗಿರ್ತದೆ. ಈಗ ಕೆಲವು ಯೂಟ್ಯೂಬ್ ಚಾನಲ್ಗಳು ಹೇಳ್ತಾರೆ ಬಿಡ್ರಿ, ಏನೋ ಮಹಡಿ ಮೇಲಿಂದ ಕೆಳಗಡೆ ಬಿಸಾಡಿದ್ರು ಏನಾಗಲ್ಲ, ನೀವು ಸುತ್ತಿಗೆ ತಗೊಂಡು ಬಡಿದ್ರು ಏನಾಗಲ್ಲ. ಈ ಥರದ ಮಾತುಗಳನ್ನ ದಯಮಾಡಿ ನಂಬಲಿಕ್ಕೆ ಹೋಗ್ಬೇಡ್ರಿ. ಇದು ಫೈಬರ್ ಬಾಡಿ, ಯಾರು ಬೇಕು ಅಂತ ಹೊಡೆದಾಕಲ್ಲ, ಏನೋ ಆಕಸ್ಮಿಕವಾಗಿ ಹೊಡೆದೋಗಿರುತ್ತೆ. ಜಾಕ್ ಇವಾಗ ಪ್ಲೈನ್ ಆಗಿದೆ ನೋಡ್ರಿ, ಇವಾಗ ಚೆನ್ನಾಗಿದೆ ಈ ಬಾಡಿ. ಈ ಈ ಬಾಡಿಗೆ ಮತ್ತೆ ನೀವು ಯಾವ ರೀತಿ ಬಿಚ್ಚಿದ್ರೋ ಅದನ್ನು ಮತ್ತೆ ಯಾವ ರೀತಿ ಜೋಡಿಸ್ಬೇಕು ಅಂತಕ್ಕಂಥದ್ದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಫೈ ಕಿಕ್ಕು ಅಥವಾ ನಿಮ್ಮ ಹತ್ರ ಇರ್ತಕ್ಕಂಥ ಒಳ್ಳೆ ಗಮ್ಮು, ಗಮ್ಮನ್ನು ಈ ಪೈಪ್ ಒಳಗಡೆ ಹಾಕಿ ಹಾಕಿ ಫಿಕ್ಸ್ ಮಾಡಿ, ತಳ್ಳಿ ಹೋಗುತ್ತೆ. Okay, five. ಈ ರಿಂಗು ಕಳ್ಕೊಂಬಿಡುತ್ತೆ, ಆಯಿಲ್ ಸೀಲ್ ರಿಂಗ್ ಇದು ಕಳ್ಕೊಂಬಿಡುತ್ತೆ. ಭಾಳ ಹುಷಾರಾಗಿರ್ಬೇಕು. ಮರತೇನಾದ್ರು ಫಿಟ್ ಮಾಡಿದ್ರೆ ನೀರು ನಿಲ್ಲಲ್ಲ, ಮತ್ತೆ ಅಗೇನ್ ಇಡೀ ಬಾಡಿನ ಮತ್ತೆ ಬಿಚ್ಚಬೇಕಾಗುತ್ತೆ. ಜ್ಞಾಪಕ ಇಟ್ಕೊಂಡು ಕರೆಕ್ಟಾಗಿದೆ ನೋಡಿಕೊಂಡು ಬಾಟಮ್ನಿಂದ ಹಾಕಿ ತಗೊಳ್ಳಿ ಹೊರಗಡೆಗೆ ಎತ್ಕೊಳ್ಳಿ. ಹಾಂ, ಇಟ್ಕೊಬೇಕು. ಒಟ್ಟು ಆರು ಬೋಲ್ಟ್ ಇದೆ. ಆರು ಬೋಲ್ಟಲ್ಲಿ ಐದು ಬೋಲ್ಟು ಕೂಡ ಒಂಥರ ಇದೆ, ಇದೊಂದು ಬೋಲ್ಟ್ ಮಾತ್ರ ಹೈಟ್ ಇದೆ. ಈ ಕಡೆಗೋ ಅಥವಾ ಈ ಕಡೆಗೋ ಬೇರೆ ಕಡೆಗೆ ಎಲ್ಲರೂ ಬರೋ ಥರ ಮಾಡಿಬಿಟ್ಟು ನೀವು ಪ್ರಯತ್ನ ಮಾಡಿದ್ರೆ ನಿಮ್ಮದು ಸಕ್ಸಸ್ ಆಗಲ್ಲ. ನೋಡಿ, ಪ್ರತಿದಿನ ಇದೇ ಕಸಬು ಮಾಡೋರಿಗೆ ಏನು ಅನ್ಸಲ್ಲ. ಕಾಮಾಗಿ ಕೂಲಾಗಿ ಎಲ್ಲವನ್ನು ಕೂಡ ಮಾಡಿ, ನಿಮ್ಮ ಜೊತೆಲಿ ನಾವಿರ್ತೀವಿ. ಪ್ರಮುಖವಾದ ಹಂತ ಇದು. ಈಗ ಮೋಟರನ್ನು ಮೊದಲು ಹೇಗಿತ್ತು ಆ ಥರ ಫಿಕ್ಸ್ ಮಾಡಿ ನೋಡಿ, ಯಾವ ಥರ ಮಾಡ್ತಾ ಇದೆ ನೋಡಿ ಇವಾಗ. ನೋಡಿ, ಆ ನಟ್ಟು ಬೋಲ್ಟ್ಗೆ ಕರೆಕ್ಟಾಗಿ ಕೂರ್ಬೇಕದು, ಕೂರ್ತಾ ಇದೆ. Very good. Okay, ಹದಿಮೂರು ಹದಿನಾಲ್ಕನೇ ನಂಬರ್ ಸ್ಪಾನರು ಟೈಟ್ ಮಾಡಿ ಒಂದು ಲೆವೆಲ್ಗೆ. ಹಾಂ, ಆ ಥರ. ಇವತ್ತಿಗೆ ಬೆಲ್ಟ್ ಹಾಕಿ. ಒಳಗಡೆ ಸ್ಮಾಲ್ ಪುಲ್ಲಿ ಇದೆ, ಆ ಸ್ಮಾಲ್ ಪುಲ್ಲಿಗೆ ಹಾಕಿ ಆಮೇಲೆ ಬಿಗ್ ಪುಲ್ಲಿಗೆ ಹಾಕ್ಬೇಕು ನೀವು. ಈ ಬೆಲ್ಟು ಫುಲ್ ಟೈಟ್ ಆಗಬಾರ್ದು, ಫುಲ್ ಲೂಸು ಆಗಬಾರ್ದು. ಇವಾಗ ಸ್ವಿಚ್ ಆನ್ ಮಾಡಿ, ರನ್ ಆಗುತ್ತೆ ನೋಡೋಣ. ಹಾಂ, ಫೈನ್, ಸೂಪರ್ ಸೂಪರ್. ಆರು ಸ್ಕ್ರೂಗಳನ್ನು ಮತ್ತೆ ಅದೇ ಥರ ಫಿಕ್ಸ್ ಮಾಡಿ. ಓಕೆ, ಈ ಥರ ಮತ್ತೊಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇವಾಗ ನಮ್ಮ ದೇಶಿ ಪ್ರಾಡಕ್ಟ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. ವಂದನೆಗಳು.